ವಿಜಯೇಂದ್ರಗಿಂತ ರೆಬಲ್ yatnal ಆದ್ರಾ ಸ್ಟ್ರಾಂಗ್. ಯತ್ನಾಳ್ಗೆ ಕೊಟ್ಟಿದ್ದ ಗಡುವು ಮುಗಿದ್ರೂ ಸೈಲೆಂಟ್ ಆಗಿದ್ದಾರೆ. ರಾಜ್ಯ ಬಿಜೆಪಿಗೆ ಸಂಕಷ್ಟ, ಅತ್ತ ರಾಷ್ಟ್ರೀಯ ಬಿಜೆಪಿ ಮೌನ. ವಿಜಯೇಂದ್ರ ವಿರುದ್ಧ yatnal ವಾಗ್ದಾಳಿ ಹಿನ್ನೆಲೆ 72 ಗಂಟೆ ಒಳಗೆ ಉತ್ತರಿಸುವಂತೆ ಯತ್ನಾಳ್ಗೆ ನೋಟಿಸ್ ಕೊಟ್ಟಿತ್ತು ಹೈಕಮಾಂಡ್. ನೋಟಿಸ್ ಬಂದು 5 ದಿನಗಳು ಕಳೆದ್ರೂ ಸಹ yatnal ಉತ್ತರ ನೀಡಿಲ್ಲ. ಯತ್ನಾಳ್ಗೆ ಕೊಟ್ಟಿದ್ದ ಡೆಡ್ಲೈನ್ ಮುಗಿದ್ರೂ ಸೈಲೆಂಟ್ ಆಗಿರುವ yatnal ಬಿವೈವಿ ಟೀಂ ಕ್ರಮಕ್ಕೆ ಒತ್ತಾಯಿಸಿದ್ರು ವರಿಷ್ಠರು ಮೌನ ವಹಿಸಿದ್ದಾರೆ. yatnal ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ಬಂಡಾಯ ಏಳೋ ಸಾಧ್ಯತೆ ಇದೆ. ಹೀಗಾಗಿ ಕಾದು ನೋಡುವ ತಂತ್ರದ ಮೊರೆ ಹೋಯ್ತಾ ಬಿಜೆಪಿ ಹೈಕಮಾಂಡ್. ರಾಜ್ಯ ಬಿಜೆಪಿಯಲ್ಲಿ yatnal ಬಣ ವರ್ಸಸ್ vijayendra ಬಣ ಎಂಬ ಎರಡು ಬಣಗಳು ತೀರಾ ತಾರಕಕ್ಕೇರಿ ಬಹಿರಂಗ ಹೇಳಿಕೆಗಳನ್ನ ನೀಡುತ್ತಾ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತೀವ್ರವಾದ ಪೈಪೋಟಿ ನಡೆಸಿದ್ವು. yatnal ಅವರ ಬಹಿರಂಗ ಹೇಳಿಕೆಗೆ ಕ್ರಮ ಕೈಗೊಳ್ಳುವಂತೆ vijayendra ಬಣ ಹೈಕಮಾಂಡ್ಗೆ ಒತ್ತಾಯ ಮಾಡಿತ್ತು. ಇದರ ಬೆನ್ನಲ್ಲೇ ಹೈಕಮಾಂಡ್ ಕೂಡ ಯತ್ನಾಳ್ಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿತ್ತು. ಶೋಕಾಸ್ ನೋಟಿಸ್ ಕೊಟ್ಟು 72 ಗಂಟೆ ಒಳಗೆ ಉತ್ತರಿಸುವಂತೆ ಹೈಕಮಾಂಡ್ ಸೂಚನೆ ನೀಡಿದ್ರೂ ಸಹ yatnal ಸೈಲೆಂಟ್ ಆಗಿದ್ದಾರೆ. ಹಾಗಾದ್ರೆ ಯತ್ನಾಳ್ಗೆ ಕೊಟ್ಟಿದ್ದ ಡೆಡ್ಲೈನ್ ಮುಗಿದ್ರೂ yatnal ಸೈಲೆಂಟ್ ಆಗಿರೋದಾದ್ರೂ ಯಾಕೆ? ಬಿವೈವಿ ಟೀಂ ಕ್ರಮಕ್ಕೆ ಒತ್ತಾಯಿಸಿದ್ರು ಬಿಜೆಪಿ ಹೈಕಮಾಂಡ್ ಮೌನ ವಹಿಸಿದ್ದಾದ್ರೂ ಏಕೆ? yatnal ವಿರುದ್ಧ ಕ್ರಮ ತೆಗೆದುಕೊಂಡ್ರೆ ಬಂಡಾಯದ ಸೂಚನೆ ಸಿಕ್ಕಿದ್ಯಾ ಹೈಕಮಾಂಡ್ಗೆ? ಹಾಗಾದ್ರೆ ಕಾದು ನೋಡುವ ತಂತ್ರದ ಮೊರೆ ಹೋಗಿದೆ ಬಿಜೆಪಿ ಹೈಕಮಾಂಡ್. yatnal ವಿರುದ್ಧ ಕ್ರಮ ತೆಗೆದುಕೊಂಡ್ರೆ yatnal ಬಂಡಾಯ ಏಳೋ ಸಾಧ್ಯತೆ ಇದೆ. ಹಾಗಾಗಿ ವಿಜಯೇಂದ್ರಗಿಂತ ರೆಬಲ್ ಯತ್ನಾಳೇ ಸ್ಟ್ರಾಂಗ್ ಆಗ್ಬಿಟ್ರ ಹೈಕಮಾಂಡ್ಗೆ? ಯತ್ನಾಳ್ಗೆ ಕೊಟ್ಟಿದ್ದ ಗಡುವು ಮುಗಿದ್ರೂ ಸಹ ಹೈಕಮಾಂಡ್ ಸೈಲೆಂಟ್ ಆಗಿರೋದಾದ್ರೂ ಯಾಕೆ? ಮುಂದಿನ ಕ್ರಮ ಕೈಗೊಂಡಿಲ್ಲ ಯಾಕೆ ಎಂಬ ಪ್ರಶ್ನೆ ಎದ್ದಿದೆ.